ಹಿಂದೂಗಳು ಅನಿವಾರ್ಯವಾಗಿ ನಾವು ಆತ್ಮರಕ್ಷಣೆಗೆ ನಾವು ಕಾನೂನನ್ನು ಅಥವಾ ಆತ್ಮರಕ್ಷಣೆಗೆ ಬೇಕಾದ ಸಿದ್ಧತೆಗಳನ್ನು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗಾಗಿ ಕಲ್ಕುಡ ಸ್ವಾಮಿಯ ಸನ್ನಿಧಿಯಲ್ಲಿ ನಾವು ಮಾಡುವಂಥ ಪ್ರಾರ್ಥನೆ, ಯಾರು ಅನ್ಯಾಯ ಮಾಡಿದ್ದಾರೆ, ಅನ್ಯಾಯವಾಗಿ ಯಾರು ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ, ಅವರಿಗೆ ತಕ್ಕದಾದಂಥ ಶಿಕ್ಷೆ ಆ ದೇವರು ಅವರಿಗೆ ಕೊಡಬೇಕು ಮತ್ತು ಅದರ ಫಲ ಅವರು ಅವರಿಗೆ ಸಿಗಬೇಕು. ಈಗಾಗಲೇ ನಮಗೆ ಗೊತ್ತಿದೆ, ಸುಳ್ಯದಲ್ಲಿ ಯಾರೇ ಎಷ್ಟೇ ಹಾರಾಟ ಮಾಡಿದ್ರು ಕೂಡ ಒಂದು ಪ್ರತಿ ವರ್ಷ ಕೂಡ ಕಲ್ಕುಡನ ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಹರಕೆ ಒಪ್ಪಿಸಿ ಹೋಗುವಂಥದ್ದನ್ನು ನಾವು ನೋಡಿದ್ದೇವೆ. ಅನೇಕ ಇಲಾಖಾಧಿಕಾರಿಗಳನ್ನು ನೋಡಿದ್ದೇವೆ. ಆ ರೀತಿ ಅವರಿಗಳಿಗೂ ಕೂಡ ಅವರ ತಪ್ಪಿನ ಅರಿವಾಗಬೇಕು. ಏನು ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಹಿಂದೂ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ, ಅವರು ಯಾವುದೇ ಸ್ವಾರ್ಥಕ್ಕೋಸ್ಕರ ತಮ್ಮ ಸ್ವಂತಿಕೆಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆವೇಶದಿಂದ ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳಾಗಿರ್ಬೋದು, ಆದರೆ ಅದು ಸಮಾಜದ ದೃಷ್ಟಿಯಿಂದ ಹೊರತು ವೈಯಕ್ತಿಕವಾಗಿ ಯಾವುದೇ ಲಾಭಕ್ಕೋಸ್ಕರ ಅಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರತಕ್ಕಂಥ ಸಂಗತಿ. ಹಾಗಿರುವಾಗ ಅಂತಹ ಕಾರ್ಯಕರ್ತರ ಮೇಲೆ ಇವತ್ತು ಕೇಸುಗಳನ್ನು ಹಾಕಿ ಅವರನ್ನು ದಮನಿಸುವಂಥ ಕೆಲಸವನ್ನು ಏನು ಮಾಡಿದ್ದಾರೆ, ಅವರಿಗೆ ತಕ್ಕದಾದಂಥ ಶಿಕ್ಷೆ ಆ ಸಿಗಬೇಕು ಅನ್ನುವಂಥದ್ದನ್ನು ನಾವು ಈ ಕಲ್ಕುಡ ದೇವರ ಸನ್ನಿಧಾನದಲ್ಲಿ ನಾವು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.